ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ನಾನು ಯಾಕೆ ಇವತ್ತು ನಮ್ಮ ಮನೆ ಮಿನಿ ಗಾರ್ಡನ್ ಜೊತೆ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಗಾರ್ಡನಲ್ಲೇ ಬೆಳೆದಿರುವಂತಹ ಮೆಂತ್ಯ ಸೊಪ್ಪು, ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಪಾಲಕ್ಕು ಇಷ್ಟು ನಾನು ಕಿತ್ಕೊಂಡು ಹೋಗ್ತಿದ್ದೀನಿ. ಏನು ಮಾಡ್ತೀನಿ ಅಂತ ನಾನು ನಿಮ್ಗೆ ನೆಕ್ಸ್ಟ್ ಇನ್ನು ತೋರಿಸ್ತೀನಿ ಮುಂದೆ. ಈ ಮೆಂತ್ಯ ಸೊಪ್ಪಂತೂ ಫುಲ್ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಇದು. ಈ ಪಾಲಕ್ ಸ್ವಲ್ಪ ಇನ್ನೂ ಬಂದಿರಲಿಲ್ಲ, ಇನ್ನೂ ಪುಟ್ಟ ಪುಟ್ಟದಾಗಿತ್ತು, ಬೇಬಿ ಪಾಲಕ್ ಥರ ಇತ್ತು. ಸೊ ಅದು ಸ್ವಲ್ಪ ಕಿತ್ಕೊಂಡೆ. ಕೊತ್ತಂಬರಿನೂ ಅಷ್ಟೇ, ಇದು ಸಹ ಸ್ವಲ್ಪ ಬಂದಿತ್ತು. ಎಷ್ಟು ಬಂದಿತ್ತು ಅಷ್ಟನ್ನು ಕಿತ್ಕೊಂಡೆ ನಾನು ಸಹ. ಹಾಗೆ ನೆಕ್ಸ್ಟು ಹಸಿಮೆಣಸಿನ್ಕಾಯಿನ ಕಿತ್ಕೊಳ್ತಾ ಇದ್ದೆ. ಹಸಿಮೆಣಸಿನ್ಕಾಯಿನ ತುಂಬ ಎಳೆದಿತ್ತು, ನಾನು ನೋಡಿ ನೋಡಿ ಸ್ವಲ್ಪ ಎಲ್ಲ ನೀಟಾಗಿ ಬಲ್ತಿರೋದನ್ನ ಕಿತ್ಕೊಂಡೆ. ಇಲ್ಲಿ ನೋಡಿ, ನಾನು ಕಿತ್ಕೊಳ್ತಾ ಇದ್ದೀನಲ್ಲ, ಇದು ನೋಡಿ ಮೆಣಸಿನ್ಕಾಯಿ. ಇದನ್ನು ನಾವು ಮುಗಿಲು ಮೆಣಸಿನ್ಕಾಯಿ ಅಂತ ಹೇಳ್ತೀವಿ. ತುಂಬ ಖಾರ ಇರುತ್ತದು. ನೋಡಿ, ನಾರ್ಮಲ್ ಮೆಣಸಿನ್ಕಾಯಿಗಳು ಈ ಥರ ನೆಲ ನೋಡ್ತಾ ಇರುತ್ತೆ, ತುದಿ ಏನಿರುತ್ತಲ್ಲ ಅದು. ಇದು ಮಾತ್ರ ಮೇಲೆ ಆಕಾಶ ನೋಡೋ ಥರ ಬಿಟ್ಟಿರುತ್ತೆ. ಸೊ ಅದಕ್ಕಾಗಿ ಮುಗಿಲು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಹಾಗೆ ನಾನು ಇಲ್ಲಿ ಪುದೀನ ಇತ್ತು ಅಂತ ಪುದೀನ ಕಿತ್ಕೊಂಡೆ. ಒಂದೇ ಒಂದು ಬೇರನ್ನ ಹಾಕಿರೋದಷ್ಟೇ. ಪುದೀನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಾನು ಏನಕ್ಕೆ ಅದೆಲ್ಲ ತೊಗೊಂಡು ಬಂದೆ ಅಂತ ನೋಡಿದ್ರಲ್ಲ. ಸೊ ನಾನು ಇವತ್ತು ಮಶ್ರೂಮ್ ಮನೇಲಿ ಏನು ಬಿಟ್ಟಿತ್ತಲ್ಲ, ಅದು ತುಂಬ ದೊಡ್ಡದಾಗಿತ್ತು ಮತ್ತು ಇನ್ನೊಂದು, ಹಾಗಾಗಿ ಮಶ್ರೂಮ್ ಬಿರ್ಯಾನಿ ಮಾಡೋಣ ಅಂತ ನಾನು ತೊಗೊಂಡು ಬಂದಿರೋದು. ನೋಡಿ, ಮಶ್ರೂಮು, ಪಾಲಕ್ಕು, ಕೊತ್ತಂಬರಿ, ಪುದೀನ, ಹಾಗೆ ಮೆಂತ್ಯ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಸಹ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಈರುಳ್ಳಿನ ನಾನು ಪೇಸ್ಟಿಗೆ ಬಳಸ್ಕೊತೀನಿ, ಇನ್ನೊಂದು ಈರುಳ್ಳಿನ ಒಗ್ಗರಣೆಗೆ ಬಳಸ್ಕೊತೀನಿ. ಅದ್ರ ಜೊತೆಗೆ ನಾನು ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಮೆಣಸನ್ನು ಸಹ ತೊಗೊಂಡಿದ್ದೀನಿ. ಇದ್ರಲ್ಲಿ ನನಗೇನು ಖುಷಿಯಪ್ಪ ಅಂದರೆ, ಇದರಲ್ಲೆಲ್ಲ ನಾವು ಬೆಳೆದಿರೋವಂಥದ್ದೇ ಎಲ್ಲ ಇರೋದು. ಆನಿಯನ್ನು, ಶುಂಠಿ, ಬೆಳ್ಳುಳ್ಳಿ ಈ ಮತ್ತು ಈ ಮೆಣಸೆಲ್ಲ ಏನಿದೆಯಲ್ಲ ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲ ನಮ್ಮನೇಲಿ ನಾವೇ ಬೆಳೆದಿರೋದು. ತುಂಬ ಚೆನ್ನಾಗಿರುತ್ತೆ. ಒಂಥರ ಒಂಥರ ಖುಷಿ ಫೀಲ್ ಆಗ್ತಿದೆ ನಾವೇ ಬೆಳೆದು ಮಾಡ್ಕೊಂಡು ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಕಡೆ ನಾನು ಕುಕ್ಕರಲ್ಲಿ ಆಯಿಲ್ ಹಾಕಿದೆ, ಹಾಗೆ ಟೀ ಇಲ್ಲಿ ಅಂತೇಳಿ ಟೀ ಸಹ ಇಟ್ಕೊಂಡಿದ್ದೆ. ಅದೇ ಕುಕ್ಕರಿಗೆ ನಾನು ಈಗ ಏನೇನು ತೆಗೆದಿಟ್ಕೊಂಡಿದ್ದೆಲ್ಲ ಮಸಾಲೆ ಹಾಕೋಬೇಕು ಅಂತ ಒಂದು ಈರುಳ್ಳಿ, ಹಾಗೆ ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಸೊ ಇದಾಗಿದೆ. ಇವಾಗ ನಾನು ಇದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ತಿದ್ದೀನಿ. ಈಗ ನಾನು ಅಲ್ಲೇನೇನು ಎತ್ತಿಟ್ಕೊಂಡಿದ್ದೆನಲ್ಲ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಹಾಗೆ ಪುದೀನ ಅಷ್ಟನ್ನು ಸೇರಿಸಿ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೋಬೇಕು. ಆ ಕೊತ್ತಂಬರಿ ಸೊಪ್ಪಂತೂ ನಾಟಿ ಕೊತ್ತಂಬರಿ ಆಗಿದ್ದರಿಂದ ತುಂಬ ಘಮ ಘಮ ಅಂತ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಇದನ್ನು ಈಗ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾನು ಒಂದು ಬೌಲ್ಗೆ ಮೊಸರು, ಖಾರದ ಪುಡಿ, ಅರಿಶಿನ, ಗರಂ ಮಸಾಲ ಹಾಗೆ ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡಿದ್ದೀನಿ. ಸೊ ಅಷ್ಟನ್ನು ಆ್ಯಡ್ ಮಾಡಿ ಆ ಮಶ್ರೂಮ್ ಏನು ನಾನು ಎತ್ತಿಟ್ಕೊಂಡಿದ್ನೆಲ್ಲ ತೊಳೆದು, ಸೊ ಆ ಮಶ್ರೂಮ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮ್ಯಾರಿನೇಟ್ ಆಗಬೇಕು. ಸೊ ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಿದ್ದೀನಿ.
ನೋಡಿ, ಹಾಗೆ ನನಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟನ್ನೂ ಸಹ ನೆನೆಸೋಕೆ ಎತ್ತಿಟ್ಕೊಂಡಿದ್ದೆ. ಅಷ್ಟರಲ್ಲಿ ಟೀ ರೆಡಿಯಾಗಿತ್ತು. ನಾನು ಟೀ ಕುಡ್ಕೊಂಬರೋ ಅಷ್ಟರಲ್ಲಿ ಅದೆಲ್ಲ ಮ್ಯಾರಿನೇಟ್ ಆಗುತ್ತೆ ಅಂತ ನಾನು ಟೀ ಕುಡಿಯೋಕ್ಕೆ ಅಂತ ಹೋದೆ. ಸೊ ಎಲ್ಲ ಮ್ಯಾರಿನೇಟ್ ಆಗಿತ್ತು. ಬಂದು ಅದೇ ಕುಕ್ಕರಿಗೇ ಸ್ವಲ್ಪ ಆಯಿಲ್ ಹಾಕಿ ಪಲಾವ್ ಐಟಮ್ಸ್ ಎಲ್ಲ ಹಾಕಿದೆ. ಈಗ ನಾನು ಒಂದೇ ಆನಿಯನ್ ಬಳಸಿರೋದು, ಜಾಸ್ತಿ ಬಳಸಿಲ್ಲ, ಸಾಕು ಒಂದಾದರೆ. ಇದನ್ನು ಸಹ ಗೋಲ್ಡನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ನಲ್ಲ, ಸೊ ಅದೇ ಟೊಮೆಟೊನ ನಾನು ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಇದು ಸಹ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೊಸರು ಯೂಸ್ ಮಾಡ್ತಿರೋದ್ರಿಂದ ಅಷ್ಟಾಗೇನೂ ಟೊಮೆಟೊ ಯೂಸ್ ಮಾಡಿಲ್ಲ. ಸೊ ಇದ್ರ ಜೊತೆಗೆ ಮೊಟ್ಟೆ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಮೊಟ್ಟೆ ಸಹ ಬೇಯೋದಕ್ಕೆ ಇಟ್ಕೊಂಡೆ. ಸೊ ಅಷ್ಟರಲ್ಲಿ ಟೊಮೆಟೊ ಸಾಫ್ಟ್ ಆಯಿತು. ನಾನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಪೇಸ್ಟ್ನ ಸಹ ಹಾಕಿದೆ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು, ಎಣ್ಣೆ ಬಿಡಬೇಕದು. ಸೊ ಯಾಕೆಂದರೆ ನಾವೆಲ್ಲನೂ ಹಸಿದೆ ಅಲ್ವಾ, ಸೊ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿರೋದು. ಹಾಗಾಗಿ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಮಶ್ರೂಮ್ಗೆ ಮೊಸರಿಂದನೇ ಕೋಟ್ ಮಾಡಿರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊಂಡಿರೋದು. ಈಗ ಮ್ಯಾರಿನೇಟ್ ಆಗಿದ್ದಂತಹ ಮಶ್ರೂಮ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಮಶ್ರೂಮ್ ಹೆಸರು ಆಯಿಸ್ಟರ್ ಮಶ್ರೂಮ್ ಅಂತ. ಬಟನ್ ಮಶ್ರೂಮ್ಗಿಂತ ತುಂಬ ಚೆನ್ನಾಗಿರುತ್ತೆ. ಸೇಮ್ ಟು ಸೇಮ್ ಚಿಕನ್ ಟೇಸ್ಟೇ ಬರುತ್ತೆ ನಿಮಗೆ, ಏನೂ ಡಿಫ್ರೆನ್ಸ್ ಇರಲ್ಲ ಆಯಿಸ್ಟರ್ ಮಶ್ರೂಮ್ಗೂ ಮತ್ತು ಚಿಕನ್ಗೂ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಅಕ್ಕಿನೂ ಅಷ್ಟೇ, ಎಲ್ಲರೂ ಮುಂಚೆ ನೀರು ಹಾಕಿ ಕುದಿಸ್ತಾರೆ, ಬಟ್ ನಾನು ಅಕ್ಕಿನೂ ಸ್ವಲ್ಪ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಅಕ್ಕಿನ. ಅದಾದಮೇಲೆ ನಾನು ಏನು ತೊಗೊಂಡಿರ್ತೀನಲ್ಲ ಅದಕ್ಕೆ ಡಬಲ್ ಕ್ವಾಂಟಿಟಿಯಾಗಿ ನೀರು ಹಾಕ್ಕೊಳ್ತೀನಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡ್ತೀನಿ ನಾನು. ಸೊ ಇದು ಕುದಿ ಬಂದಮೇಲೆ ಇನ್ನೊಂದು ಸರಿ ನಾನು ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಬೆಣ್ಣೆನ ಆ್ಯಡ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ ಆ್ಯಡ್ ಮಾಡಿದ್ರೆ. ನೋಡಿ, ಕುದೀತಾ ಇದೆ. ಸೊ ಇವಾಗ ನಾನು ಉಪ್ಪು ಏನಾದರೂ ಕಡಿಮೆ ಇದೆಯಾ ಅಂತೇಳಿ ನಾನು ಆ ನೀರನ್ನ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪೆಲ್ಲ ಕರೆಕ್ಟಾಗಿತ್ತು. ಸೊ ಹಾಗಾಗಿ ನಾನು ಕುಕ್ಕರ್ನ ಕ್ಲೋಸ್ ಮಾಡಿ 2 ವಿಜಿಲ್ ಬರ್ಸ್ಕೊಂಡೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಮಶ್ರೂಮ್ ಬಿರ್ಯಾನಿ ರೆಡಿ ಆಯಿತು. ನಿಮ್ಮನೇಲಿ ನೀವು ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಚಿಕನ್ ಬಿರಿಯಾನಿಗೆ ಇದೇ ರೆಸಿಪಿಗೆ ಚಿಕನ್ ಹಾಕಿದ್ರೆ ಆಗೋಯ್ತು, ಅದು ಸಹ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆ ನಾನಿವತ್ತು ಪ್ಲೇಟ್ಗೆ ಸರ್ವ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಬಿರಿಯಾನಿ ಜೊತೆಗೆ ಒಂದು ಬೌಲಲ್ಲಿ ಪಾಯಸ ಸಹ ಆ್ಯಡ್ ಮಾಡ್ಕೊಂಡಿದ್ದೆ. ಅದು ಮಧ್ಯಾಹ್ನ ಮಾಡಿದ್ದು. ಬಟ್ ತುಂಬ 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 ಟೇಸ್ಟಿಯಾಗಿತ್ತು ಪಾಯಸ ಸಹ. ಈ ಶಾವಿಗೆ ಪಾಯಸ ತುಂಬ ಕ್ರೀಮಿಯಾಗಿ ಬರಬೇಕು ಅಂತಂದರೆ ಅದಕ್ಕೊಂದು ಮೇನ್ ಇಂಗ್ರೀಡಿಯೆಂಟ್ ಇದೆ. ಸೊ ಅದನ್ನು ನಾನು ಹಾಕಬೇಕು. ನಿಮ್ಗೆ ಯಾರಿಗಾದರೂ ಏನಾದರೂ ಈ ಪಾಯಸದ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ರೆಸಿಪಿ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.